ಎಲ್ರಿಗೂ ನಮಸ್ತೆ. ಸೆಟ್ ದೋಸೆ ಮಾಡ್ತಾಯಿದ್ದೀನಿ. ಅದಕ್ಕೆ ಅಕ್ಕಿ ಯಾವುದಾದ್ರೂ ನಡೆಯುತ್ತೆ. ಸೊಸೈಟಿ ರೇಷನ್ ಅಕ್ಕಿ ಆಗ್ಬೋದು, ದೋಸೆ ಅಕ್ಕಿ ಯಾವುದಾದ್ರೂ ನಡೆಯುತ್ತೆ. ನಾನಿಲ್ಲಿ ಮನೆಯಲ್ಲಿರೋ ರಾ ರೈಸನ್ನೇ ತೊಗೊಂಡಿದ್ದೀನಿ. ಇದಕ್ಕೆ 3 ಕಪ್ಪು ಅಳತೆ ಪ್ರಕಾರ ಹಾಕ್ತಾಯಿದ್ದೀನಿ. ತುಂಬ 3 ಕಪ್ಪು 2 ಹಾಕಿದ್ದೀನಿ. 3 ಕಪ್ಪು ಅಕ್ಕಿ ಹಾಕಿದ್ದೀನಿ. 3/4 ಕಪ್ಪು ಉದ್ದಿನ ಬೇಳೆ ಹಾಕ್ತಾಯಿದ್ದೀನಿ. ಅರ್ಧ ಸ್ಪೂನ್ಗಿಂತ ಜಾಸ್ತಿ ಮೆಂತ್ಯ ಹಾಕಿದ್ದೀನಿ. ನಾನು 3 ಕಪ್ ಅಕ್ಕಿ ಹಾಗೆಯೇ ಒಂದು 3/4 ಕಪ್ಪು ಉದ್ದಿನ ಬೇಳೆ, 1 ಸ್ಪೂನ್ ಸ್ವಲ್ಪ ಕಡಿಮೆ 1 ಸ್ಪೂನ್ ಮೆಂತ್ಯ ಹಾಕಿದ್ದೀನಿ. ಈಗ 1 ಕಪ್ಪು ದಪ್ಪ ಅವಲಕ್ಕಿ ಹಾಕ್ತಾಯಿದ್ದೀನಿ. ಇದನ್ನು ಒಟ್ಟಿಗೆ ಹಾಕಿಬಿಟ್ಟು ನೆನೆಸ್ಬಿಡೋಣ. ಇಲ್ಲ ರುಬ್ಬೋದೊಂದು ಅರ್ಧ ಗಂಟೆ ಇದ್ದಾಗನೂ ಹಾಕ್ಕೋಬೋದು. 2ರಿಂದ 3 ಸಲ ಕ್ಲೀನಾಗಿ ಕಿವುಚ್ಬಿಟ್ಟು ತೊಳೆದಿದ್ದೀನಿ. ಇವಾಗ ನೀರು ಹಾಕ್ಬಿಟ್ಟು 4ರಿಂದ 5 ಗಂಟೆ ನೆನೆಯೋಕ್ಕೆ ಬಿಟ್ಬಿಡೋಣ. ಅಕ್ಕಿ ನೆಂದಿದೆ, 5 ಗಂಟೆ ನೆಂದಿದೆ. 4 ಗಂಟೆ ನೆಂದ್ರೂ ಸಾಕಾಗುತ್ತೆ. ಇವಾಗ ನಾವು ಅವಲಕ್ಕಿನ ರುಬ್ಬೋದಿನೊಂದು ಅರ್ಧ ಗಂಟೆ ಇದ್ದಾಗ ಬೇಕಾದರೆ ಹಾಕ್ಕೋಬೋದು. ನಾನು ಒಂದೇ ಸಲ ನೆನೆಯುತ್ತೆ, ಅದು ಒಂದು ಕೆಲಸ ಅಂತ. ಅದು ಹಂಗೆ ಹಾಕಿದ್ರೂ ತುಂಬ ಚೆನ್ನಾಗಿ ನೆನೆಯುತ್ತೆ. ಇವಾಗ ನುಣ್ಣಗೆ ರುಬ್ಕೊಂಬಿಡೋಣ. ಇವಾಗ ರುಬ್ಬಿದ್ದೀನಿ. ಎಷ್ಟು ಸಾಧ್ಯನೋ ಅಷ್ಟು ನೈಸಾಗೆ ರುಬ್ಕೋಬೇಕಾಗತ್ತೆ. ನೈಸಾಗೆ ರುಬ್ಬಿದಷ್ಟು ದೋಸೆ ತುಂಬ ಚೆನ್ನಾಗಿ ಬರ್ತವೆ. ತುಂಬ ತೆಳ್ಳಗೂ ಅಲ್ಲ, ಗಟ್ಟಿಗೂ ಅಲ್ಲ, ಆ ಲೆವೆಲಿಗೆ ರುಬ್ಕೋಬೇಕಾಗತ್ತೆ. ಇದು ಸ್ವಲ್ಪ ಗಟ್ಟಿ ಇದೆ, ಹಾಗಾಗಿ ಜಾರ್ ತೊಳೆದಿರೋ ನೀರು ಹಾಕ್ತಾಯಿದ್ದೀನಿ. ರುಬ್ಬೇಕಾದ್ರೆ ಸ್ವಲ್ಪ ತೆಳುವಿದ್ರೆ ಜಾರ್ ತೊಳೆದಿರೋ ನೀರು ಬೇಕಾಗಲ್ಲ. ತುಂಬ ಗಟ್ಟಿನೂ ಅಲ್ಲ, ತೆಳ್ಳಗೂ ಅಲ್ಲ, ಸ್ವಲ್ಪ ಮಿಕ್ಸ್ ಮಾಡಿ. ಇವಾಗ ಚಳಿ, ಮಳೆ ಬಂದು ತುಂಬ ಚಳಿ ಇದೆ. ಆದ್ರೂ ಕರೆಕ್ಟ್ ಅಳತೆ ಹಾಕಿರೋದ್ರಿಂದ ಚೆನ್ನಾಗಿ ಉಬ್ಬುತ್ತೆ. ನಾವು ಚೆನ್ನಾಗಿ ಉಬ್ಬಬೇಕಂದ್ರೆ ನಾವು 1 ಗಂಟೆ ಜಾಸ್ತಿ, ನಾವು 4 ಗಂಟೆ ರುಬ್ಬೋದು, 5 ಗಂಟೆ ಅಥವಾ 6 ಗಂಟೆಗೆ ರುಬ್ಬಿಟ್ರೆ ತುಂಬ ಚೆನ್ನಾಗಿ ಉಬ್ತದೆ. ಯಾವ ಟ್ರಿಕ್ಸು ಬೇಡ, ಏನು ಬೇಡ, ಅಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ. ನಾನು ಎಷ್ಟು 4 ಗಂಟೆಗೆ ಹಾಕಿದ್ದೆ, ಇವಾಗ 9:15 ಆಗಿದೆ ರುಬ್ಬಿದ್ದೀನಿ. ಅಂದರೆ ಒಂದು 5.15 ಗಂಟೆ ಆಗಿದೆ ತೊಗೊಂಡಿದೆ. ಹಾಗಾಗಿ ಇವಾಗ ಇದನ್ನು ನೆನೆಯಕ್ಕೆ ಓವರ್ ನೈಟ್ ನೆನೆಯಕ್ಕೆ ಬಿಟ್ಟು ನೋಡೋಣ. ಓವರ್ ನೈಟು ನೆನೆಯಕ್ಕೆ ಬಿಟ್ಟಿದ್ದೆ. ಇಂಥ ಚಳಿನಲ್ಲೂ ಮಳೆಯಲ್ಲೂ ಹೆಂಗೆ ಉಬ್ಬಿದೆ ಹಿಟ್ಟು. ಇವಾಗ ಇದಕ್ಕೆ ಉಪ್ಪು ಸೇರಿಸ್ಬಿಡೋಣ. ಇದಕ್ಕೆ ಉಪ್ಪು ಸೇರಿಸ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡಿ, ಉಪ್ಪು ಹಾಕಿ ಮಿಕ್ಸ್ ಮಾಡಿದ್ದೀನಿ. ಈ ಅದಕ್ಕಿದೆ. ಮತ್ತು ಹಾಗೆಯೇ ಹೋಟೆಲ್ನಲ್ಲಿ ಮತ್ತು ರೆಸ್ಟೋರೆಂಟ್ಗಳಲ್ಲಿ ಒಂದೆರಡು ಸ್ಪೂನ್ 3 ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ಯಂತಾರೆ. ಮೇಲಿನ ಲೇಯರು ಸ್ವಲ್ಪ ಕ್ರಿಸ್ಪಿಯಾಗಿ ಬರಲಿ ಅಂತ ಹಾಗೆಯೇ ನಾನು ಒಂದೆರಡು ಸ್ಪೂನ್ ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಇವಾಗ ಅಕ್ಕಿ ಹಿಟ್ಟು ಹಾಕ್ಬಿಟ್ಟು ಮಿಕ್ಸ್ ಮಾಡೋಣ ಚೆನ್ನಾಗಿ. ನಾವು ಹಾಕೋದು ಇನ್ನೊಂದು 10 ನಿಮಿಷ ಇದೆ ಅಂದಾಗ ಈ ಥರ ಅಕ್ಕಿ ಹಿಟ್ಟು ಹಾಕ್ಬಿಟ್ಟು ಮಿಕ್ಸ್ ಮಾಡಿಟ್ರೆ ಮೇಲಿನ ಲೇಯರು ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಹಿಟ್ಟು ಹಾಕಿ ಮಿಕ್ಸ್ ಮಾಡಿದ್ದೀನಿ. ಒಂದು ಅರ್ಧ ಸ್ಪೂನ್ ಸಕ್ಕರೆ ಸೇರಿಸೋಣ, ಟೇಸ್ಟೂ ಆಗುತ್ತೆ, ಮೇಲಾಗಿ ಕಲರನ್ನು ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಸಕ್ಕರೆ ಹಾಕಿದ್ದೀನಿ, ಇದು ಆಪ್ಷನಲ್. ಇವಾಗ ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇದನ್ನು ಒಂದು 10 ನಿಮಿಷ ಬಿಟ್ಬಿಡೋಣ. ಅಷ್ಟೊತ್ತಿಗೆ ನಾವು ಒಂದು ತರಕಾರಿ ಸಾಗು ಮಾಡ್ಕೊಂಬಿಡೋಣ. ಸೆಟ್ ದೋಸೆಗೆ ಸೆಟ್ ಸರಿ ಒಂದು ಅಂತ ಒಂದು ತರಕಾರಿ ಸಾಗು ಮಾಡ್ಕೊಂಬಿಡೋಣ. ಅದಕ್ಕೆ ಸ್ವಲ್ಪ ಮಸಾಲೆ ಎಲ್ಲ ಜೋಡಿಸ್ಕೊಂಬಿಡೋಣ. ಇವಾಗ ಒಂದು ತರಕಾರಿ ಸಾಗು ಮಾಡ್ಕೊಂಬಿಡೋಣ. ಸೆಟ್ ದೋಸೆಗಂತೂ ತುಂಬ ಹೇಳಿ ಮಾಡಿಸಿದಂಥ ಒಂದು ಗ್ರೇವಿ ಇದು. ಅದಕ್ಕೆ ನಾನು ಒಂದೆರಡು ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಕಾಳು ಹಾಕಿದ್ದೀನಿ. ಇದನ್ನು ಹಸಿದೇ ಹಾಕಬೇಕು, ಹುರಿದು ಹಾಕಂಗಿಲ್ಲ. ಈಗ 1.5 ಸ್ಪೂನು, ಟೇಬಲ್ ಸ್ಪೂನಲ್ಲಾದರೆ 2 ಸ್ಪೂನ್ ಕೊತ್ತಂಬರಿ ಕಾಳು, 1 ಸ್ಪೂನು ಜೀರಿಗೆ, ಹಾಗೆಯೇ ಮತ್ತು 1 ಸ್ಪೂನು ಸೋಂಪು ಹಾಕೋಣ. ಇದೇ ತುಂಬ ಟೇಸ್ಟ್ ಕೊಡೋದು. 1 ಸ್ಪೂನು ಸೋಂಪು ಹಾಕಿದ್ದೀನಿ. ಒಂದೆರಡು ಸ್ಪೂನು ಹುರ್ಗಡ್ಲೆ ಹಾಕೋಣ. ನಾವು ಗ್ರೇವಿ ನಾವು ಎಷ್ಟು ಮಾಡ್ತೀವಿ ನೋಡ್ಕೊಂಬಿಟ್ಟು ಒಂದೆರಡರಿಂದ 3 ಸ್ಪೂನು ಹುರ್ಗಡ್ಲೆ ಹಾಕಿದ್ದೀನಿ. ಇವಾಗ ಹಸಿ ತೆಂಗಿನಕಾಯಿ ತುರಿ ಇದೆಯಾ, ಅದನ್ನು ಹಾಕ್ಕೊಂಬಿಡೋಣ. ನಮ್ಮಲ್ಲಿ ಹಸಿ ತೆಂಗಿನಕಾಯಿ ತುರಿ ಇಲ್ಲ ಅಂದರೆ ಸ್ವಲ್ಪ ಜಾಸ್ತಿ ಕಡಲೆನೇ ಹಾಕಿದರೆ ಗ್ರೇವಿ ಚೆನ್ನಾಗಿ ಗಟ್ಟಿ ಬರುತ್ತೆ. ಒಂದೆರಡು ಪೀಸು ಚಕ್ಕೆ, ಒಂದು 4 ಲವಂಗ ಹಾಕ್ತಾಯಿದ್ದೀನಿ. 4 ಲವಂಗ, ಒಂದೆರಡು ಏಲಕ್ಕಿ ಹಾಕಿದ್ದೀನಿ. ಎಲ್ಲ ಹಾಕಾಗಿದೆ. ಯಾವುದು ಉರಿಯಂಗಿಲ್ಲ, ಹಸಿದೇನೆ ಹಾಕಬೇಕು. ಒಂದು 10ರಿಂದ 12 ನಮಗೆ ಖಾರಕ್ಕೆ ತಕ್ಕಂಗೆ ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಹಾಕ್ಬಿಟ್ಟು ಸ್ವಲ್ಪ ನೀರು ಸೇರಿಸಿ ನುಣ್ಣಗೆನೆ ರುಬ್ಕೊಂಬಿಡೋಣ. ಇವಾಗ ಮಸಾಲೆನ ಎಲ್ಲ ನುಣ್ಣಗೆ ರುಬ್ಕೊಂಡಿದ್ದೀನಿ. ಬಾಣಲೆಗೆ ಸ್ವಲ್ಪ ಎಣ್ಣೆ ಸೇರಿಸೋಣ. ಕಾದಿದೆ, ಸ್ವಲ್ಪ ಈರುಳ್ಳಿ ಸೇರಿಸೋಣ. ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ. ಈರುಳ್ಳಿ ತುಂಬ ಫ್ರೈ ಮಾಡೋದು ಬೇಡ, ಸಾಕಿಷ್ಟು ಈ ಲೆವೆಲಿಗೆ ಫ್ರೈ ಆಗಿದೆ. ಇವಾಗ 2 ಟೊಮೊಟೊ ಹಾಕ್ಬಿಡೋಣ. ಟೊಮೊಟೊ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡೋಣ. ಟೊಮೊಟೊನು ಫ್ರೈ ಆಗಿದೆ. ಇವಾಗ ರುಬ್ಬಿರೋ ಮಸಾಲೆನ ಹಾಕ್ಕೊಂಬಿಡೋಣ. ಸ್ವಲ್ಪ ಉರಿ ಕಡಿಮೆ ಇಟ್ಕೊಂಡು ಹಾಕ್ಬೇಕಾಗುತ್ತೆ. ನಾವು ಕಡಲೆ ಹಾಕಿರೋದ್ರಿಂದ ಸಲ ಬೇಗನೆ ಇದಾಗುತ್ತೆ.
ಇದು ಮೀಡಿಯಮ್ ಉರಿನಲ್ಲೇ ಇದೆ. ಇವಾಗ ಒಂದು ಸ್ಪೂನ್, ಪೂರ್ತಿ ಒಂದು ಸ್ಪೂನು ಗರಂ ಮಸಾಲ ಸೇರಿಸೋಣ. ತುಂಬಾ ಟೇಸ್ಟ್ ಆಗುತ್ತೆ ಗರಂ ಮಸಾಲ. ಹಾಕ್ಬಿಟ್ಟು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡೋಣ. ಇವಾಗ 2ರಿಂದ 3 ನಿಮಿಷ ಫ್ರೈ ಮಾಡಿದ್ದೀನಿ. ಇವಾಗ ಜಾರ್ ತೊಳೆದ್ಬಿಟ್ಟು ನೀರು ಹಾಕಿ ಸ್ವಲ್ಪ ಕುದಿಯೋಕ್ಕೆ ಬಿಟ್ಬಿಡೋಣ. ಚೆನ್ನಾಗಿ ಕುದ್ದಿದೆ. ಇವಾಗ ಮಿಕ್ಸ್ ತರಕಾರಿ ಹಾಕ್ಬಿಡೋಣ. ಬೀನ್ಸು, ಬಟಾಣಿ ಮತ್ತು ಗೆಡ್ಡೆಕೋಸು, ಕ್ಯಾರೆಟು ಎಲ್ಲ ಇದೆ. ಹಾಕ್ಬಿಟ್ಟು ಸ್ವಲ್ಪ ಉಪ್ಪನ್ನು ಇವಾಗಲೇ ಸೇರಿಸ್ಬಿಡೋಣ. ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಿಬಿಟ್ಟು ನೀರು ಹಾಕೋಣ. ನೀರು ಹಾಕಿದ್ದು ಕಡಲೆ ಹಾಕಿರೋದ್ರಿಂದ ಗ್ರೇವಿ ಗಟ್ಟಿ ಬರುತ್ತೆ. ನೀರು ಸೇರಿಸಿದ್ದೀನಿ. ಇದನ್ನು ಬೇಯಕ್ಕೆ ಬಿಟ್ಬಿಡೋಣ. ತರಕಾರಿ ಎಲ್ಲ ಬೆಂದು ರೆಡಿಯಾಗಿದೆ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಬಿಡೋಣ. ಸ್ವಲ್ಪ ಒಂದೆರಡು ಹನಿ ನಿಂಬೆ ರಸ. ಹೋಟೆಲ್ಗಳಲ್ಲೆಲ್ಲ ಇದೇ ತುಂಬ ಟೇಸ್ಟ್ ಕೊಡುತ್ತೆ. ನಿಂಬೆ ರಸ ಸೇರಿಸಿದ್ದೀನಿ. ಇವಾಗ ಮಿಕ್ಸ್ ಮಾಡಿ ಇಳಿಸ್ಬಿಡೋಣ. ನಮಗೆ ತರಕಾರಿ ಸಾಗು ರೆಡಿ ಆಗೋ ತನಕ ಹಿಟ್ಟು ನೆಂದಿದೆ, ಅಕ್ಕಿ ಹಿಟ್ಟೆಲ್ಲ ಹಾಕಿದ್ದು. ಇವಾಗ ಎಲ್ಲ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು, ನಾನು ಒಂದೆರಡು ಚಿಟಿಕೆ ಸೋಡಾ ಹಾಕೋದ್ರಿಂದ ಮೊದಲಿಗೆ ಹಿಟ್ಟು ಸ್ವಲ್ಪ ತೆಗೆದಿಟ್ಬಿಡ್ತೀನಿ. ಇದೆ ಒಂದೆರಡು ಚಿಟಿಕೆ ಮಾತ್ರ ಸೋಡಾ ಹಾಕ್ತಾಯಿದ್ದೀನಿ. ಹಾಕಿ ಮಿಕ್ಸ್ ಮಾಡೋಣ. ಸ್ವಲ್ಪ ಹಂಚನ್ನು ರೆಡಿ ಮಾಡ್ಕೊಂಬಿಡೋಣ. ನಮಗೆ ಹಂಚು ಯಾವ ಥರ ಸೆಟ್ ಆಗಿರುತ್ತೋ ಆ ಥರ ರೆಡಿ ಮಾಡ್ತಾಯಿದ್ದೀನಿ. ಹಂಚು ರೆಡಿಯಾಗಿದೆ. ಇವಾಗ ದೋಸೆ ಹಾಕೋಣ. ಹಾಕಿಬಿಟ್ಟು ಸ್ವಲ್ಪ ಹರಡೋಣ, ಸ್ವಲ್ಪ ಸಾಕು. ಇದು ಒಂದು 30 ಸೆಕೆಂಡ್ ಬಿಡೋಣ. ಇವಾಗ ಹಾಕಿಬಿಟ್ಟು ಒಂದು 30 ಸೆಕೆಂಡ್ ಆಗಿದೆ. ಸ್ವಲ್ಪ ಎಣ್ಣೆ ಹಾಕೋಣ. ಸೋಡಾ ಹಾಕ್ತಿದ್ರೂ ನಡೆಯುತ್ತೆ. ನಾನು ಒಂದೆರಡೇ ಚಿಟಿಕೆ ಹಾಕಿದ್ದೀನಿ. ಎಣ್ಣೆ ಮೇಲೆ ಸ್ವಲ್ಪ ಹಾಕಿದ್ದೀನಿ. ಹಾಕಿಬಿಟ್ಟು ಮುಚ್ಚಳ ಮುಚ್ಚಿ ಬೇಯಿಸೋಣ. ಒಂದು ನಿಮಿಷ ಬಿಟ್ಟಿದ್ದೆ, ತೆಕ್ಕೊಂಬಿಡು. ಟರ್ನ್ ಮಾಡೋಣ. ಹಾಗೇನೂ ಬೇಯಿಸ್ಬೋದು. ಕರೆಕ್ಟಾಗಿ ಬೆಂದಿದ್ದು ತುಂಬ ಚೆನ್ನಾಗಿ. ಸ್ವಲ್ಪ ಟರ್ನ್ ಮಾಡಿ ಬೇಯಿಸೋಣ. ಬೆಂದಿದೆ ನೋಡೋಣ. ಇದೆ, ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಮೇಲಿನ ಲೇಯರ್ ನಾವು ಅಕ್ಕಿ ಹಿಟ್ಟು ಹಾಕೋದಕ್ಕೆ ಸ್ವಲ್ಪ ಎಷ್ಟು ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬಂದಿದೆ. ದೋಸೆನೂ ರೆಡಿ ಆಯಿತು. ತುಂಬ ಚೆನ್ನಾಗಿ ಅದ್ಭುತವಾಗಿ ಬಂದಿದೆ. ಇವಾಗ ತರಕಾರಿ ಸಾಗುನೂ ಅಷ್ಟೇ, ಸೆಟ್ ದೋಸೆಗೆ ಹೇಳಿ ಮಾಡಿಸಿದ್ದು, ತುಂಬ ಅದ್ಭುತವಾಗಿ ಬಂದಿದೆ. ನಾವು ಹಾಕಿರೋ ಮಸಾಲೆ ಅಷ್ಟು ಚೆನ್ನಾಗಿದೆ. ಇವಾಗ ಇದನ್ನು ಸರ್ವ್ ಮಾಡ್ಕೊಂಬಿಡೋಣ. ಇವಾಗ ಸರ್ವ್ ಮಾಡ್ಕೊಂಬಿಡೋಣ. ಅಷ್ಟೇ ಸ್ಮೂತಾಗಿ ಮೇಲಿನ ಲೇಯರ್ ಪದ್ರ ಪದ್ರ ಕ್ರಿಸ್ಪಿಯಾಗಿ ಬಂದಿದೆ. ಈ ಥರ ಒಂದು ಅದ್ಭುತವಾದ ಒಂದು ಟೇಸ್ಟಿನ ಒಂದು ಸಾಗು ಮತ್ತು ಚಟ್ನಿ, ಪಲ್ಯ ಬೇಕಂದ್ರೂ ಮಾಡ್ಕೋಬೋದು. ತುಂಬ ಚೆನ್ನಾಗಿ ನಾವು ಹಾಕಿರೋ ಮಸಾಲೆ ಅಷ್ಟು ಚೆನ್ನಾಗಿದೆ. ನಾವು ಹೋಟೆಲ್ನಲ್ಲಿ, ರೆಸ್ಟೋರೆಂಟ್ಗಳಲ್ಲೆಲ್ಲ ಇದೇ ಥರ ಮಸಾಲೆ ಹಾಕಿ ಮಾಡೋದು. ಮತ್ತು ದೋಸೆನೂ ಅಷ್ಟೇ. ಹಾಗಾಗಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.